ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎರಡು ಸಾವಿರದ ಹದಿನೈದು ಮಾಡಲು ಒಂದು ಮಾರುತಿ ಸುಜುಕಿ ಅವ್ರದ್ದು ಆಲ್ಟೊ K ten ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನೀವು ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು, ವಿಡಿಯೋ ಕೆಳಗಡೆನೇ ಇರುತ್ತೆ. ಇನ್ನು ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಮಾತ್ರ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಗಾಡಿ ಸೇಲ್ ಆದಮೇಲೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಡಿಲೀಟ್ ಮಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ.
ಯಾವ್ದು ಸರ್ ಅದು ಮಾರುತಿ ಆಲ್ಟೊ K ten ಅದು?
ಹೌದು sir, Maruti Alto K ten top end model ರೀ, ಎರಡು ಸಾವಿರ ಹದಿನೈದು ಮಾಡಲು.
ಎರಡು ಸಾವಿರದ ಹದಿನೈದಾ?
ಹೌದು ಸರ್.
ಓಕೆ ಸರ್, ಓನರ್ ಎಷ್ಟಾಗಿದ್ದಾರೆ?
Third owner sir.
ನೀವೇ ಮೂರನೇ ಓನರಾ?
ಹಾಂ ಸರ್.
ಓಕೆ, ಎಷ್ಟು ಹೊಡಿ ಸರ್ ಗಾಡಿ?
ಗಾಡಿ ಸರ ಒಂದು ಲಕ್ಷ ಚಿಲ್ಲರೆ ಹೊಡ್ಯದ ರೀ.
ಹ್ಞೂ.
ನಾವು K S R C driver sir, ಅದು ನಮಗೆ ಯೂಸ್ ಆಗಲ್ಲ.
ಹ್ಞೂ.
ಅದಕ್ಕೆ ಮಾರ್ಬೇಕಂತ ತಗಲಿಕ್ಕೆ ಸರ್.
ಓಕೆ, ಪೆಟ್ರೋಲ್ ಒಂದೇನಾ sir?
C N G B ಐತೆ ಸರ್, ಮೂವತ್ತೈದು C N G K M P L ಮೂವತ್ತೈದು ಕೊಡ್ತದೆ ರೀ ಸಿ ಎನ್ ಜಿ ಮ್ಯಾಗ.
C N G C N G plus ಪೆಟ್ರೋಲ್ ಎರಡೂ ರನ್ನಿಂಗ್ ಇದೆಯಾ?
ಹಾಂ. ಹೌದು ಸರ್, ಎರಡು ರನ್ನಿಂಗ್.
ಓಕೆ, ಈಗ ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿವರೆಗೆ ಇದಾವೆ ರನ್ನಿಂಗು?
ಸರ್ ಆಯ್ತು ಸರ್, ಎರಡು ಸಾವಿರ ಹದಿನೈದು ಮಾಡಲ್ ಅಂದ ಬಳಿಕ ಅದು ಎಫ್ ಸಿ ಇನ್ನೂ ಐತೆ, ಅದು ಇನ್ಶೂರೆನ್ಸು ಏಳು ತಿಂಗಳು ಐತೆ ಇನ್ನು.
ಹ್ಞೂ.
ಮುಂದಿನ ಟಯರ ಹೊಸ ನಿಮ್ಮ ನ್ಯೂ ಬ್ರ್ಯಾಂಡ್ ಅದ ಸರ.
ಹ್ಞೂ.
ಒಂದು ತಿಂಗಳಾಯ್ತು ಅವು ಹಾಕಿ, ನಾ ಯೂಸ್ ಮಾಡಿಲ್ಲ ಅವು.
ಹ್ಞೂ.
ಹಿಂದಿನೂ ಸೆವೆಂಟಿ ಪರ್ಸೆಂಟ್ ಐತೆ ಸರ್.
ಓಕೆ.
ಹಾಂ.
ಓಕೆ, ಒಳಗಡೆ A C, power steering, power window ಎಲ್ಲ ಚೆನ್ನಾಗಿದಾವಾ?
ಹಾಂ, ಎಲ್ಲ ವರ್ಕಿಂಗ್ ಐತೆ ಸರ್.
ಓಕೆ, ಸೀಟ್ ಎಲ್ಲ ಚೆನ್ನಾಗಿದಾವಾ?
ಹಾಂ, ಎಲ್ಲ ಓಕೆ ಸರ್.
ಓಕೆ, ಒಳಗಡೆ ಡೆಂಟು ಸ್ಕ್ರ್ಯಾಚು ಆ ಥರ ಏನಾದರೂ ಬಾಡಿ?
ಸರ್, ಅದು ಟಚಪ್ ಮಾಡಿದ್ದೀವಿ ಸರ.
ಹ್ಞೂ.
ಟಚಪ್ ಅಂದ್ರೆ ಅದು ಬಿಸ್ಲಾಗ ನಿಂತು ನಿಂತು ಕಲರ್ ಶೇಡ್ ಆಗಿತ್ತು ಸರ್, ಅದು ಮಾಡಿದ್ದೇವೆ.
ಹ್ಞೂ, ಈಗ ಕಲರ್ ರೀಪೇಂಟ್ ಆಗಿದೆಯಾ?
ಹಾಂ, ರಿಪೇಂಟ್ ಆಗೈತೆ ಸರ್.
ಪೂರ್ತಿ ಫುಲ್ಲು ರೀಪೇಂಟ್ ಆಗಿದೆ ಸರ್ ಗಾಡಿ?
ಹಾಂ, ಫುಲ್ಲೇ ಮಾಡ್ತೀನಿ ಸರ್. ಅದು ಬಾನಟ್ ಇತ್ತು, ಅದು ಅಷ್ಟೇ ಇದ್ದಂಗೆ ಅಂತೇಳಿ ಪೂರಾನೇ ಮಾಡಿಸ್ಬಿಡ್ತೀನಿ ಸರ್ ಅದು.
ಓಕೆ, ಈಗ ಗಾಡಿ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆ ಇದಾವಾ ಸರ್?
ಹಾಂ, ನನ್ನ ಕಡೆ ಅದ ಸರ್.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
ಸರ್, ಗುಲ್ಬರ್ಗ ಡಿಸ್ಟಿಕ್ ರೀ ಇದು, ಇಲ್ಲೇ ಸಿಟಿಯಲ್ಲಿ ಇರುತ್ತೆ ರೀ ಗಾಡಿ.
ಹ್ಞೂ. ಗುಲ್ಬರ್ಗ ಸಿಟಿನಾ?
ಹೌದು ಸರ್.
ಓಕೆ ಸರ್, ಏನು ಹೇಳಿದ್ರಿ ರೇಟು?
ಸರ್, ಟೂ ಏಳಿ ಏಯ್ಟಿ ಹೇಳಿದ್ದೀನಿ ಸರ.
ಹ್ಞೂ.
ಪಾರ್ಟಿ ಯಾರು ಮುಂದೆ ಬಂದ್ರೆ ಒಂದು ಐದು ಹತ್ತು ಸಾವಿರ ರೂಪಾಯಿ ಕಮ್ಮಿ ಮಾಡ್ಬೋದು.
ಎರಡು ಲಕ್ಷ ಎಂಬತ್ತು ಸಾವಿರ.
ಹೌದು ಸರ್.
ಕಡಿಮೆ ಮಾಡಿಕೊಡ್ತೀರಾ ಅಲ್ಲಿ ಬಂದ ಮೇಲೆ ಡೈರೆಕ್ಟಾಗಿ?
ಹಾಂ, ಒಂದು ಐದು ಹತ್ತು ಸಾವಿರ ಕಮ್ಮಿ ಮಾಡ್ತೀನಿ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್?
ಹಾಂ, ಇದೆ ಸರ್.
ಸರಿ ಸರ್, ಓಕೆ.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಗಾಡಿದ್ದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ, ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ನೀವು ಗಾಡಿ ಫೋಟೋಸ್ನ ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಗೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ.